Hello everyone, welcome to our channel. ಇವತ್ತಿನ ವಿಡಿಯೋದಲ್ಲಿ ನಾನು ಈ ಬ್ಲೌಸು ಶೋಲ್ಡರ್ ಡ್ರಾಪ್ ಆಗ್ತಾ ಇರುತ್ತೆ ಮತ್ತು ಈ ಫ್ರಂಟೆಲ್ಲ ತುಂಬಾ ಲೂಸ್ ಬರ್ತಾ ಇರುತ್ತೆ ಕೆಲವ್ರಿಗೆ ಸ್ಟಿಚಿಂಗ್ ಆದಮೇಲೆ. ಈ ಥರ ಸ್ಟಿಚ್ ಆದಮೇಲೆ ಈ ರೀತಿ ಪ್ರಾಬ್ಲಮ್ ಆಗೋ ಬ್ಲೌಸ್ನ ನಾವು ಯಾವ ರೀತಿ ಬಿಚ್ಚಿ ಆಲ್ಟ್ರೇಷನ್ನ ಮಾಡಿಕೊಡ್ಬೋದು ಅನ್ನೋದನ್ನು ಕ್ಲಿಯರಾಗಿ ತೋರಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಂಗೆ ಕೊನೆ ತನಕ ನೋಡಿ. ಹಾಗೆ ನೀವು ಹೊಸ್ದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕೆಳಗಡೆ ಕಾಣ್ತಾ ಇರುವಂಥ ಬೆಲ್ ಐಕನ್ನ ಟಚ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಬನ್ನಿ ಇವಾಗ ಹೇಗೆ ಆಲ್ಟ್ರೇಷನ್ನ ಮಾಡಬೇಕು ಅಂತ ತೋರಿಸ್ಕೊಡ್ತೀನಿ. ಇವಾಗ ನಿಮಗೆ ಈ ಶೋಲ್ಡರ್ ಡ್ರಾಪ್ ಆಗ್ತಾ ಇರೋ ಬ್ಲೌಸ್ನ ತಗೊಂಡು ಮೊದಲು ಈ ಒಳಗಡೆ ನಾವು ಸ್ಟಿಚ್ ಮಾಡಿರ್ತೀವಲ್ಲ ಇದನ್ನು ರಿಮೂವ್ ಮಾಡಬೇಕಾಗುತ್ತೆ. ಇದು ಪೂರ್ತಿ ರಿಮೂವ್ ಮಾಡಿಕೊಂಡು ಸ್ಲೀವ್ಸ್ನ ಸಪ್ರೇಟ್ ಮಾಡ್ಕೊಳ್ಳಿ. ಪೂರ್ತಿ ನೀವು ಎಷ್ಟು ಸ್ಟಿಚ್ ಹಾಕಿರ್ತೀರ ಅಷ್ಟು ಸ್ಟಿಚ್ನು ಬಿಚ್ಚು ರಿಮೂವ್ ಮಾಡ್ಕೊಳ್ಳಿ. ನಿಮಗೆ ಶೋಲ್ಡರ್ ಡ್ರಾಪ್ ಏನಕ್ಕಾಗುತ್ತೆ ಮೇಯ್ನಾಗಿ ಅಂತ ಹೇಳಿದ್ರೆ, ನಾವು ಅವರ ಹಾರ್ಮೋಲು ಕಂಕುಳಿನ ಸುತ್ತಳತೆ ಎಷ್ಟಿದೆ ಅದಕ್ಕಿಂತ ಜಾಸ್ತಿ ರೌಂಡ್ ತೆಗೆದು ತುಂಬ ಡೌನ್ ಜಾಸ್ತಿ ಮಾಡಿ ಸ್ಟಿಚ್ ಮಾಡಿದರೆ ಹಾರ್ಮೋಲ್ ಡೌನ್ ಆಗುತ್ತೆ. ಇಲ್ಲ ಅದೂ ಇಲ್ಲ ಅಂತ ಹೇಳಿದ್ರೆ ನೀವು ಓವರ್ ಡೀಪ್ ಮಾಡಿಬಿಟ್ಟು ನೋಡಿ, ಇದು ಓವರ್ ಡೀಪ್ ತುಂಬ ಡೀಪ್ ಇದೆ, ಫ್ರಂಟು ಫ್ರಂಟು ತುಂಬ ಡೀಪ್ ಇದೆ, ಬ್ಯಾಕು ತುಂಬ ಡೀಪ್ ಇದೆ. ಈ ಫ್ರಂಟು ಬ್ಯಾಕು ತುಂಬ ಡೀಪ್ ಇಟ್ಟಾಗ ಈ ಶೋಲ್ಡರ್ ವಿಡ್ತು ಕರೆಕ್ಟಾಗಿ ಇಡಲಿಲ್ಲ ಅಂದರೂ ಕೂಡ ಶೋಲ್ಡರ್ ಡ್ರಾಪ್ ಆಗುತ್ತೆ. ಓಕೆ, ಇವಾಗ ನಾನು ಇದನ್ನು ರಿಮೂವ್ ಮಾಡ್ಕೊತೀನಿ. ಇವಾಗ ನಾನು ಈ ಬ್ಲೌಸ್ದು ಎರಡು ಸ್ಲೀವ್ಸ್ನು ನೋಡಿ, ಎರಡು ಸ್ಲೀವ್ಸ್ನು ರಿಮೂವ್ ಮಾಡ್ಕೊಂಡಿದ್ದೀನಿ. ಇವಾಗ ನೋಡೋಣ ನಾವು ಏನು ಪ್ರಾಬ್ಲಮ್ ಆಗಿದೆ ಶೋಲ್ಡರ್ ಡ್ರಾಪ್ ಆಗೋದಕ್ಕೆ ಅಂತ. ಫಸ್ಟು ನಾವು ಹಾರ್ಮೋಲ್ ಡೌನ್ ಎಷ್ಟು ತೊಗೊಂಡಿದ್ದೀವಿ ನೋಡೋಣ. ಉಲ್ಟಾ ಸೈಡಿಂದ ಇಟ್ಕೊಳ್ಳಿ ಪೀಸ್ನ. ನೋಡಿ, ಇಲ್ಲಿ ಆರು ಇಂಚು ಹಾರ್ಮೋಲ್ ಡೌನು ಆರು ಇಂಚು ತೊಗೊಂಡಿದ್ದೀವಿ. ಇವ್ರಿಗೆ ಹಾರ್ಮೋಲು ರೌಂಡು ಫಿನಿಶಿಂಗ್ ಬೇಕಾಗಿರೋದು ಹತ್ತೊಂಬತ್ತು ಹತ್ತೊಂಬತ್ತು ಇಂಚು ಹಾರ್ಮೋಲ್ ಫಿನಿಶಿಂಗು ಹತ್ತೊಂಬತ್ತು ಇಂಚು ಬರಬೇಕು. ಬಟ್ ಇಲ್ಲಿ ಕಟ್ಟಿಂಗ್ ಮಾಡಿರೋದು ಹತ್ತೂವರೆ ಇಂಚು ಬರ್ತಾ ಇದೆ. ಈ ಬ್ಲೌಸ್ ಫಿನಿಶಿಂಗ್ ಮಾಡಿರೋದು ಹತ್ತೂವರೆ ಇಂಚ್ಗೆ ಮಾಡಿದ್ದಾರೆ. ಇದು ನಮಗೆ ಫಿನಿಶಿಂಗ್ ಬೇಕಾಗಿರೋದು ಇಲ್ಲಿ ಒಂಬತ್ತುವರೆ ಇಂಚ್ಗೆ, ಒಂದು ಇಂಚು ಜಾಸ್ತಿ ಬಂದಿದೆ. ಸೊ ಇಲ್ಲಿ ಒಂದು ಇಂಚ್ ಜಾಸ್ತಿ ಬಂದಮೇಲೆ ಇಲ್ಲಿ ಮೇಲ್ಗಡೆ ಶೋಲ್ಡರ್ ಜಾಸ್ತಿ ಆಗುತ್ತೆ, ಶೋಲ್ಡರ್ ಡ್ರಾಪ್ ಆಗುತ್ತೆ. ಮತ್ತು ಇಲ್ಲಿ ಹಿಂದ್ಗಡೆನೂ ಕೂಡ ಕುಪ್ಪೆ ಬರುತ್ತೆ. ಇದ್ರದ್ದು ಮೆಜರ್ಮೆಂಟ್ ಬ್ಲೌಸ್ ತಗೊಂಡು ಒಂದು ಸಲ ಚೆಕ್ ಮಾಡಿ ನೋಡಿ. ಇದು ಮೆಜರ್ಮೆಂಟ್ ಬ್ಲೌಸು. ಹಾರ್ಮೋಲ್ ರೌಂಡನ್ನ ಚೆಕ್ ಮಾಡ್ಕೊಳ್ಳೋಣ. ಒಂಬತ್ತುವರೆ ಇಂಚ್ಗೆ ಫಿನಿಶಿಂಗ್ ಐತೆ. ಬಟ್ ಇಲ್ಲಿ ನಾವು ಕೊಟ್ಟಿರೋದು ಈ ಬ್ಲೌಸ್ ಫಿನಿಶಿಂಗ್ ಆಗಿರೋದು ಹತ್ತುವರೆ ಇಂಚ್ಗೆ. ಸೊ ಇಲ್ಲಿ ಒಂದು ಇಂಚು ಜಾಸ್ತಿ ಬಂತು ಅಂದರೆ ಈ ಹಾರ್ಮೋಲ್ ಶೋಲ್ಡರ್ ಡೌನ್ ಹಾಗೆ ಆಗುತ್ತೆ.
ನೋಡಿ, ಈ ಬ್ಲೌಸ್ ಫಿನಿಶಿಂಗು ಶೋಲ್ಡರ್ ಈ ಥರ ಬಂದಿದೆ, ಎಷ್ಟು ಲೂಸ್ ಇದೆ ಅಂತ ಕಾಣಿಸ್ತಾ ಇದೆ ಅಲ್ವಾ.
ಇವಾಗ ನಾವೇನು ಮಾಡಬೇಕಂದ್ರೆ ಮತ್ತು ಇದರಲ್ಲಿ ಫ್ರಂಟ್ ಡೀಪು ನೋಡಿ, ಫ್ರಂಟ್ ಡೀಪು ಏಳುವರೆ ಇಂಚಿದೆ, ಬ್ಯಾಕ್ ಡೀಪು ಹತ್ತು ಇಂಚಿದೆ. ಫ್ರಂಟು ಡೀಪು ತುಂಬ ಓವರ್ ಡೀಪ್ ಆಗಿದೆ. ಇವಾಗ ನಾವು ಆಲ್ರೆಡಿ ಸ್ಟಿಚ್ ಮಾಡಿರೋದ್ರಿಂದ ಈ ಬ್ಲೌಸ್ಗೆ ಈ ಡೀಪ್ಗೆ ತಕ್ಕಂಗೆ ನಾವು ಶೋಲ್ಡರ್ನ ತೊಗೊಳಕ್ಕಾಗೋದಿಲ್ಲ. ಸೊ ಇವಾಗ ಹಾರ್ಮೋಲ್ ಡೌನು ಒಂದು ಇಂಚು ಜಾಸ್ತಿ ಆಗಿದೆ. ನಾವು ಈ ಹಾರ್ಮೋಲ್ ಡೌನ್ನ ಕಡಿಮೆ ಮಾಡಿಕೊಂಡು Alteration ಮಾಡೋಣ. ಇವಾಗ ನಾನು ಇದನ್ನು ಅರ್ಧ ಇಂಚು ಹಾರ್ಮ್ ಇದು ಶೋಲ್ಡರು ಸ್ಟಿಚ್ ಮಾಡ್ಕೊತೀನಿ. ಇದೇ ಥರ ಎರಡೂ ಕಡೆನೂ ಅರ್ಧ ಇಂಚು ಶೋಲ್ಡರ್ ಸ್ಟಿಚ್ ಮಾಡ್ಕೊಳ್ಳೋಣ. ಇವಾಗ ಶೋಲ್ಡರ್ ಸ್ಟಿಚ್ ಮಾಡ್ಕೊಂಡಿದ್ದೀನಿ ಎರಡು ಸೈಡು. ನಾವು ಹೇಗೂ ಬ್ಲೌಸ್ ಓಕೆ ಇವಾಗ ನಾನು ಶೋಲ್ಡರು ಸ್ಟಿಚ್ ಮಾಡ್ಕೊಂಡಿದ್ದೀನಿ ಅರ್ಧ ಅರ್ಧ ಇಂಚು. ನಾವು ಹೇಗೂ ಬ್ಲೌಸು ಸ್ಲೀವ್ಸ್ನ ರಿಮೂವ್ ಮಾಡಿರ್ತೀವಲ್ಲ, ಒಂದ್ಸಲ ಸ್ಲೀವ್ಸ್ ಕಟ್ಟಿಂಗ್ ಕರೆಕ್ಟಾಗಿದೆಯಾ ಅಂತ ನೋಡ್ಕೊಬಿಡಿ. ಇದು ಓಕೆ ಕರೆಕ್ಟಾಗಿದೆ ಅಂದರೆ ಇವಾಗ ಸ್ಟಿಚ್ ಮಾಡೋಣ ನಾವು.
ಇವಾಗ ಚೆಕ್ ಮಾಡ್ಕೊಳ್ಳಿ ಒಂದ್ಸಲ ನೀವು. ನೋಡಿ, ಮೊದಲು ಇಲ್ಲಿಂದಾನೇ ನಮಗೆ ಇಲ್ಲಿಗೆ ಹತ್ತುವರೆ ಇಂಚ್ ಬರ್ತಾಯಿತ್ತು. ಇವಾಗ ಸ್ಟಿಚ್ ಆದಮೇಲೆ ನೋಡಿ ಅಲ್ಲಿಂದ ಈ ಮಾರ್ಕ್ ಇದೆಯಲ್ಲ, ಫಿನಿಶಿಂಗ್ ಮಾರ್ಕ್ ಇದೆಯಲ್ಲ, ಇಲ್ಲಿಗೆ ಒಂಬತ್ತುವರೆ ಇಂಚ್ಗೆನೆ ನಮಗೆ ಬರ್ತಾ ಇದೆ. ಅಂದರೆ ನಮ್ಮದು ಚೆಸ್ಟು ಕಾಲು ಭಾಗ ಇಲ್ಲಿಗೆ ಫಿನಿಶಿಂಗ್ ಆಗುತ್ತೆ. ಸೊ ಆ ಪಾಯಿಂಟ್ಗೆ ನಾವು ಹಾರ್ಮೋಲು ಫಿನಿಶಿಂಗ್ ಮಾಡ್ಕೋಬೇಕು. ನಿಮ್ಗೆ ಏನೇ ಡೌಟ್ಸ್ ಇದ್ದರೂ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ಸ್ ಮಾಡಿ. ಇವಾಗ ಇದನ್ನು ಸ್ಲೀವ್ಸು ಸ್ಟಿಚ್ ಮಾಡ್ಕೊತೀನಿ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅಂತ ಅನಿಸಿದ್ರೆ ಮತ್ತು ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ನನ್ನ ವಿಡಿಯೋನ ಶೇರ್ ಮಾಡಿ ಫ್ರೆಂಡ್ಸ್. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಇವಾಗ ಸೈಡ್ ಸ್ಟಿಚ್ ಮಾಡ್ಕೊಳ್ಳೋಣ, ಸ್ಲೀವ್ಸ್ ಮತ್ತು ಸೈಡು. ಸ್ಲೀವ್ಸ್ ಆಲ್ರೆಡಿ ಮುಂಚೆನೇ ಎಲ್ಲಿಗೆ ಫಿನಿಶಿಂಗ್ ಮಾಡಿದ್ವಿ ಅಲ್ಲಿಗೆ ಫಿನಿಶ್ ಸ್ಟಿಚ್ ಮಾಡ್ಕೊಳ್ಳಿ. ಇವಾಗ ನೋಡಿ ನಿಮ್ಗೆ ಗೊತ್ತಾಗ್ತಾ ಇರ್ಬೋದು, ಲಾಸ್ಟು ಲಾಸ್ಟ್ ಟೈಮ್ ಹೊಲ್ದಿದ್ದಾಗ ಸ್ಲೀವ್ ಸ್ಟಿಚ್ ಇಲ್ಲಿಗೆ ಬಂದಿದೆ, ಸ್ಲೀವ್ಸ್ ಫಿನಿಶಿಂಗ್ ನೋಡಿ ಇಲ್ಲಿದೆ. ಬಟ್ ಇವಾಗ ನಾವು ಇಲ್ಲಿಗೆ ಫಿನಿಶಿಂಗ್ ಆಗೋ ಥರ ಸ್ಟಿಚ್ನ ಮಾಡ್ಕೋಬೇಕು ಈ ಪಾಯಿಂಟ್ಗೆ.
ಇವಾಗ ನೋಡಿ, ನಾನು ಆಗಲೇ ಬ್ಲೌಸ್ ತೋರಿಸಿದಾಗ ಡೀಪ್ ಜಾಸ್ತಿ ಇತ್ತು ಮತ್ತು ಇದು ಫುಲ್ಲು ಲೂಸ್ ಇತ್ತು. ಇವಾಗ ಇದು ಪರ್ಫೆಕ್ಟಾಗಿ ಆಗಿರುತ್ತೆ. ಇದೇ ಥರ ಇನ್ನೊಂದು ಸೈಡು ಕೂಡ ನೀವು ಸ್ಟಿಚ್ ಮಾಡ್ಕೊಳ್ಳಿ. ನೋಡಿ, ಇದು ಬ್ಲೌಸು ಬಿಚ್ಚಿ ನಾವು ಆಲ್ಟ್ರೇಷನ್ನ ಮಾಡಿದ್ಮೇಲೆ ಈ ರೀತಿ ಫಿನಿಶಿಂಗ್ ಬಂದಿದೆ. ತುಂಬ ನೀಟಾಗಿ ಕೂತಿದೆ. ಮೊದಲು ಫುಲ್ ಲೂಸ್ ಲೂಸ್ ಇತ್ತು. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ಸ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thank you for watching.